siddaramaiah ನವರ ಸರ್ಕಾರಗಳನ್ನ ಯಾವ ಶಬ್ದಗಳಿಂದ ಖಂಡಿಸಬೇಕು ಅಂತ ಗೊತ್ತಾಗದೇ ಇರುವಷ್ಟು ಕೆಟ್ಟತನದ ಆಡಳಿತವನ್ನು ಮಾಡಿರುವಂತಹ ಸರ್ಕಾರ ಯಾವುದು ಕೇಳಿದ್ರೆ ಅದು ರಾಜ್ಯದ congress ಸರ್ಕಾರ ಅನ್ನೋದೇ ಬೇರೆ ವಿಧಿ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದು ಬಿಟ್ಟಿದ್ದೇವೆ. ಯಾವುದ್ರ ಬಗ್ಗೆ ಟೀಕೆ ಮಾಡೋಣ? ನಾನು siddaramaiah ನವರಿಗೆ ಸದನದಲ್ಲಿ ಕೇಳಿದೆ, ಒಂದು ಸರ್ಕಾರವಾಗಿ ಜನಹಿತದ ಕೆಲಸಗಳನ್ನು ಮಾಡಬೇಕಾಗಿರುವಂಥ ನೀವು ಜನವಿರೋಧಿ ಕೆಲಸಗಳನ್ನು ಮಾಡ್ತಾ ಇದ್ರೆ ಯಾವ ರೀತಿ ಖಂಡಿಸಬೇಕು ಪ್ರತಿಪಕ್ಷವಾಗಿ ಅಂತ ಹೇಳಿ. ಅನೇಕ ವಿಚಾರಗಳ ಬಗ್ಗೆ ಮಾತಾಡಬೇಕಾದಂಥ ಅವಶ್ಯಕತೆಗಳಿಲ್ಲ. ಒಂದು ಸರ್ಕಾರ ಜನರ ಪರವಾಗಿ ಕೆಲಸ ಮಾಡುವುದನ್ನು ಬಿಟ್ಟು ಒಂದು ರೀತಿಯ ಅಜಾಗರೂಕತೆಯ ವಾತಾವರಣವನ್ನು ಸೃಷ್ಟಿ ಮಾಡಿರುವಂಥ ವ್ಯವಸ್ಥೆಯ ನಡುವೆ ಇವತ್ತು ಆಡಳಿತ ಸಾಗ್ತಾ ಇದೆ. siddaramaiah ನವರ ಬಳಿ congress ಸಿನವರು ಕೆಲವು ಶಾಸಕರು ಹೋಗ್ತಾರೆ, ಹೋಗಿ ಸರ್ ನಮ್ಮ ರಸ್ತೆಗಳು ನಿಂತು ಹೋಗಿ, ರಸ್ತೆಗಳು ಗುಂಡಿ ಮುಚ್ತಾ ಇಲ್ಲ, ಯಾವ PW ರಸ್ತೆ ಆಗ್ತಾ ಇಲ್ಲ, ಪಂಚಾಯತ್ ರಾಜ್ ರಸ್ತೆ ಆಗ್ತಾ ಇಲ್ಲ, ಗ್ರಾಮ ಪಂಚಾಯತ್ನ ಯಾವ ರಸ್ತೆಗಳು ಕೂಡ ರಿಪೇರಿ ಆಗಿಲ್ಲ, ಕನಿಷ್ಠ ರಿಪೇರಿ ಮಾಡ್ಲಿಕ್ಕಾದ್ರೂ ನಮ್ಗೆ ಹಣ ಕೊಡಿ, ನಮ್ಮ ಕಾರ್ಯಕರ್ತರು ಜನ ನಮ್ಮನ್ನ ದೂಷಿಸ್ತಾ ಇದ್ದಾರೆ ಅಂತೇಳಿ ಹೇಳ್ತಾರೆ. ಆಗ siddaramaiah ನವರು ಹೇಳಿದ್ರು, ಯಾರಿಗೂ ಆತಂಕ ಬೇಡ, ಜನ ನೆಮ್ಮದಿಯಲ್ಲಿದ್ದಾರೆ, ನಾನು ಗೃಹಲಕ್ಷ್ಮಿ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರು. ಹೇಳಿ 3 ತಿಂಗಳ ಒಳಗೆ ಮಂಡ್ಯ ಜಿಲ್ಲೆಯಲ್ಲಿ ಹತ್ತಾರು ಗ್ರಾಮಗಳಿಂದ ಜನ ಆ ವಿಪರೀತ ಬಡ್ಡಿಗೆ ಹೆದರಿ ಬಡ್ಡಿ ಮೂಲಕ ಸಾಲ ತಗೊಂಡು, ಮೈಕ್ರೋ ಫೈನಾನ್ಸ್ ಮೂಲಕ ಸಾಲ ತಗೊಂಡು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಜನ ಗ್ರಾಮವನ್ನು ಬಿಟ್ಟು ಬೇರೆ ಊರಿಗೆ ತೆರಳುವಂತ, ಗೂಳೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಿದ್ರೆ ಅದು siddaramaiah ನವರದ್ದು ಸರ್ಕಾರ ಅಂತ ಅಲ್ಲ ಅಂತ ಹೇಳಿ. ಇಲ್ಲಿವರೆಗೆ ಜನರಿಗೆ ಕಷ್ಟ ಇರಬಹುದು, ನಷ್ಟ ಇರಬಹುದು, ನೋವು ಇರಬಹುದು, ಸಂಕಟ ಇರಬಹುದು, ಆದ್ರೆ ಜನ ಮನೆ ಮಠವನ್ನು ಬಿಟ್ಟು ಹೋದಂತ ಉದಾಹರಣೆಗಳಿಲ್ಲ. ಅನೇಕ ಸಂದರ್ಭಗಳಲ್ಲಿ ವಿಪರೀತವಾಗಿ ಬರ ಬಂದಾಗ, ಕುಡಿಯುವ ನೀರಿಗೆ ಸಮಸ್ಯೆ ಆದಾಗ ಜನ ಜಾನುವಾರುಗಳನ್ನ ತಗೊಂಡು ಒಂದೂರು ಬಿಟ್ಟು ಮತ್ತೊಂದೂರಿಗೆ ಹೋಗಿದ್ರಂತೆ. ಆದರೆ ಇವತ್ತು ಸ್ವತಂತ್ರ ಭಾರತದಲ್ಲಿ ಯಾವುದೇ ರಾಜ್ಯದ ಯಾವುದೇ ಸರ್ಕಾರದಲ್ಲಿ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಸಾಲಗಾರರ ಕಾಟ ತಡೀಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಮನೆಗೆ ಬೀಗ ಹಾಕಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಬಡವರು ಹೆದರಿ ಊರು ಬಿಟ್ಟಂತ ಪ್ರಕರಣ ಎಲ್ಲಿಯಾದ್ರೂ ನಡೆದಿದ್ದಿದ್ರೆ ಅದು ಕರ್ನಾಟಕದ siddaramaiah ನವರ ಸರ್ಕಾರದಲ್ಲಿ ಮಾತ್ರ ಅನ್ನುವ ಕಾರಣಕ್ಕೋಸ್ಕರ ನಾನು siddaramaiah ನವರ ಆಡಳಿತವನ್ನು ಖಂಡಿಸಬೇಕಾಗಿದೆ. ಎಲ್ಲಿ ಸರ್ಕಾರ? ಪಂಚ ಗ್ಯಾರಂಟಿ ಬೇಕೋ ಬೇಡೋ ಅಕ್ಕಿ, 10 ಕೆಜಿ ಅಕ್ಕಿ ಬೇಕೋ ಬೇಡೋ ಕೇಳಿದವರು siddaramaiah ನವರು ತಾನೆ. ನಾನು siddaramaiah ನವರಿಗೆ ಒಂದೇ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಬೇಕೋ ಬೇಡೋ ಅಕ್ಕಿ ಅಂತ ಕೇಳಿದವರು ನೀವು, 10 ಕೆಜಿ ಅಂತ ಹೇಳಿದವರು ನೀವು, ಹೇಳಿ ಕರ್ನಾಟಕ ಸರ್ಕಾರದಲ್ಲಿ ನಿಮ್ಮ ಸರ್ಕಾರದ ಮೂಲಕ ಒಂದು ಕಾಳಕ್ಕಿ ಕೊಟ್ಟಿದ್ದಿದ್ರೆ ಎಲ್ಲಿ ಕೊಟ್ಟಿದ್ದೀರಿ ಅಂತ ಹೇಳಿ.
ಇವತ್ತು 5 ಕೆಜಿ ಅಕ್ಕಿಯನ್ನ ನಿಮ್ಮ ಕಾರ್ಕಳದಲ್ಲಿರುವಂಥ ಎಲ್ಲ ಸಹಕಾರ ಸಂಘಗಳ ಮೂಲಕ, ಸೊಸೈಟಿಗಳ ಮೂಲಕ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈ 5 ಕೆಜಿ ಅಕ್ಕಿಯನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಪ್ರತಿ ತಿಂಗಳು 22 ಲಕ್ಷ ಕ್ವಿಂಟಾಲ್ ಅಕ್ಕಿಯನ್ನು ಉಚಿತವಾಗಿ ಕೊಡುತ್ತೆ, ಸಾಗಾಣಿಕೆ ವೆಚ್ಚ ಸೇರಿದಂತೆ. 22 ಲಕ್ಷ ಕ್ವಿಂಟಾಲ್ ಅಕ್ಕಿ ಪ್ರತಿ ತಿಂಗಳು ಉಚಿತವಾಗಿ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಅಕ್ಕಿಯನ್ನ ರಾಜ್ಯದ ಜನರಿಗೆ ಕೊಟ್ಟು, ಬೇಕೋ ಬೇಡೋ ಉಚಿತ ಅಕ್ಕಿ, ಅನ್ನಭಾಗ್ಯ ಕೊಟ್ಟವರು ಯಾರು? ನರೇಂದ್ರ ಮೋದಿ. ಅವರು ಕೊಟ್ಟದ್ದನ್ನ ಜನರಿಗೆ ಕೊಟ್ಟವರು ಯಾರು? siddaramaiah. ನಿಮ್ಮ ಮಗ ಬೆಂಗಳೂರಲ್ಲಿರ್ತಾರೆ, ಯಾರೋ ಹಿರಿಯರಿದ್ರೆ ತಿಂಗಳಿಗೆ ಒಂದ್ಸಾರಿ ಒಂದಿಷ್ಟು ಹಣ ಕಳಿಸ್ತಾರೆ ಅಪ್ಪನಿಗೆ. ಇವತ್ತು ನೇರವಾಗಿ ಖಾತೆಗೆ ಜಮಾ ಮಾಡುವಂಥ ವ್ಯವಸ್ಥೆ ಇದೆ. ಮೊದಲಾಗಿದ್ರೆ ಅಂಚೆ ಕಚೇರಿಯಿಂದ ಪೋಸ್ಟ್ ಮ್ಯಾನ್ ತಂದು ನಿಮ್ಮ ಆ ಹುಡುಗನ ಅಪ್ಪ ಪೋಸ್ಟ್ ಮ್ಯಾನಿಗೆ ಕೊಡ್ತಾನೆ ಅವನ ತಾಯಿಗೆ. ಪೋಸ್ಟ್ ಮ್ಯಾನ್ ಹಣ ಕೊಟ್ಟದಂತೀರಾ? ಪೋಸ್ಟ್ ಮ್ಯಾನ್ ಹಣ ಕೊಟ್ಟದ್ದ ನಿಮ್ಮ ಮಗ ಕೊಟ್ಟಿದ್ದ ಹಣ. ನಿಮ್ಮ ಮಗ ಕಳಿಸಿದ ಹಣವನ್ನು ತಂದು ತಾಯಿ ಕೊಟ್ಟ ಕಾರಣಕ್ಕೆ ಪೋಸ್ಟ್ ಮ್ಯಾನ್ ನಾಳೆಗೆ ನಾನೇ ಕೊಟ್ಟೆ ಅಮ್ಮ, ಬೇಕೋ ಬೇಡೋ ನಾನೇ ಕೊಟ್ಟೆ ಅಂತ ಹೇಳಿದ್ರೆ ಎಷ್ಟು ಅಭಾಸವೋ. siddaramaiah ಅಕ್ಕಿ ಕೊಟ್ಟೆ ಅನ್ನೋದು ಅಷ್ಟೇ ಅಭಾಸ ಅಲ್ಲ ಅಂತ ಹೇಳಿ ನೋಡೋಣ. ವಾಸ್ತವಿಕ ಸ್ಥಿತಿ ಇದು. ಪಂಚ ಗ್ಯಾರಂಟಿ ಕೊಟ್ಟೆ, ಉಚಿತವಾದಂಥ ಬಸ್ ಮಹಿಳೆಯರಿಗೆ. ಏನಾಗಿತ್ತು ಗೊತ್ತಾ ನಿಮಗೆ? ರಾಜ್ಯ ಸರ್ಕಾರದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಉಚಿತ ಕೊಡ್ತೇನೆ, ಉಚಿತ ಕೊಡ್ತೇನೆ, ಖಚಿತ ಕೊಡ್ತೇನೆ, ಮಾಧವಪ್ಪ ಕಾಕಾ ಪಾಟೀಲ ನಾನಿದ್ದೇನೆ ಅಂತ ಹೇಳಿದ್ರು. ವಿದ್ಯುತ್ ಬಿಲ್ ಕಟ್ಟಬೇಕಾಗಿಲ್ಲ, ಮಾಧವಪ್ಪ ನಿನಗೂ ಉಚಿತ, ಕಾಕಾ ಪಾಟೀಲ್ ನಿನಗೂ ಉಚಿತ ಅಂತ ಹೇಳಿದ್ರು siddaramaiah ನವರು. ಅವ್ರ ಸರ್ಕಾರ ಬಂತು. ಸರ್ಕಾರ ಬಂದಾಗ ಈ ಲೈನ್ ಮ್ಯಾನ್ಗಳೆಲ್ಲ ವಿದ್ಯುತ್ ಬಿಲ್ಲಿಗೆ ತಗೊಂಡೋಗ್ಲಿಕ್ಕೆ ಮನೆಗೆ ಹೋದ್ರು. ಫೀಸನ್ನ ಕಿತ್ಬಿಟ್ರು. ನಾನೇ ವಿರೋಧ ಪಕ್ಷ ನಾಯಕನಾಗಿದ್ದೆ. ಕೆಳಮನೆಯಲ್ಲಿ sunil kumar ಇದ್ರು. ನಮ್ಮ ಇಡೀ ಪಕ್ಷ ನಿರ್ಧಾರ ಮಾಡಿದೆವು. ನಾವು ಹೇಳಿದೆವು, ಒಬ್ಬರೇ ಒಬ್ಬ ಮನೆಯ ವಿದ್ಯುತ್ ಬಿಲ್, ವಿದ್ಯುತ್ತಿನ ಫೀಸ್ ಕಿತ್ತರೆ ಸಾವಿರಗಟ್ಟಲೆ ಫೀಸ್ ಹಾಕಿ ಕೊಡ್ತೇವೆ ಬಿಜೆಪಿಯವರು. ಆ ದಿವಸ ಉಚಿತ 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 ಖಚಿತ ಅಂತೇಳಿ ಓಡ್ ತಗೊಂಡು ಬಡವರ ಮನೆ ಫೀಸ್ ಕೇಳ್ತೀರಾ, ಕೇಳಿ ನೋಡೋಣ ತಾಕತ್ತಿದ್ರೆ ಅಂತ ಹೇಳಿ ನಾವು ಬಿಜೆಪಿಯವರು ಸಡ್ಡು ಹೊಡೆದೆವು. ಅವತ್ತಿಂದ ಫೀಸ್ ಕೇಳಲಿಕ್ಕೆ ಬರಲಿಲ್ಲ. ಕೊಟ್ಟದ್ದು congress ಸರ್ಕಾರ ಕೊಡಿಸಿದ್ಯಾರು? ಒಂದು ವೇಳೆ ನಾವು ಸಡ್ಡು ಹೊಡೆದು ನಿಲ್ಲದೆ ಇದ್ರೆ ಬಡವರ ಮನೆಯಲ್ಲಿರುವಂಥ ವಿದ್ಯುತ್ ಬಿಲ್ ಇಲ್ಲದೆ ಇರ್ತಾ ಇರಲಿಲ್ಲ, ವಿದ್ಯುತ್ ಫೀಸ್ ತಗೊಂಡೋಗ್ತಾ ಇದ್ರು. ಭಾರತೀಯ ಜನತಾ ಪಕ್ಷ ಮೂಗು ಹಿಡಿದು ಸರ್ಕಾರಕ್ಕೆ ಉಚಿತವಾದಂಥ ವಿದ್ಯುತ್ ಕೊಡತಕ್ಕದ್ದು ಅಂತ ಹೇಳಿದವರು ಪ್ರತಿಪಕ್ಷವಾದ ನಾವು, ಕೊಟ್ಟದ್ದು ನೀವಾದ್ರೂ ಕೊಡಿಸಿದ್ ನಾವಲ್ಲ ಅಂತೇಳಿ. ಬಡ ಮಹಿಳೆಯರೆಲ್ಲ ಸರ್ಕಾರಿ ಬಸ್ ಹತ್ತಿದ್ರು, KSRTC bus. siddaramaiah ನವರು ಉಚಿತ ಅಂತ ಹೇಳಿದ್ದಾರೆ, ನನ್ನ ಹೆಂಡತಿಗೆ ಉಚಿತ, ನಿನ್ನ ಹೆಂಡತಿಗೆ ಉಚಿತ ಅಂತ ಹೇಳಿದರು ಅಂತೇಳಿ ಬಸ್ ಹತ್ತಿದ್ರು. ಕಂಡಕ್ಟರ್ ಬಿಲ್ ಕೇಳ್ದ. ಬಿಲ್ ಕೇಳ್ದವ ಅಮ್ಮ ಕೆಳಗಿಳಿ ಅಂದ. ಇಲ್ಲ siddaramaiah ಅಂತ ಹೇಳಿದ್ರು. ನನಗೆ ಆದೇಶ ಬಂದಿಲ್ಲ ಅಂದವ ಕಂಡಕ್ಟ್ರು. ಆದೇಶ ಬಂದಿಲ್ಲ ಅಮ್ಮ, ಹಣ ಕೊಡಬೇಕು ಅಂತ ಹೇಳ್ದ. ಭಾರತೀಯ ಜನತಾ ಪಕ್ಷ ನಾವು ಹೇಳಿದೆವು, KSRTC bus ಹತ್ತಿದಂತ ಮಹಿಳೆಯರು ಹಣ ಕೇಳಿದ್ರೆ ನಮ್ಮನ್ನು ತೋರಿಸಿ, ಒಂದೇ ಒಂದು ಬಸ್ಸನ್ನ ಮಹಿಳೆಯರ ಹತ್ರ ಹಣ ತಗೊಂಡ್ರೆ ನಿಮ್ಮ ಬಸ್ ಮುಂದೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದೆವು. siddaramaiah ನವರು ಸರ್ಕಾರ ಗಡಗಡಾಯ್ತು, ಇನ್ನಾಗೋದಿಲ್ಲ ಅಂತೇಳಿ ಬಸ್ ಹತ್ತಿದಂಥ ಮಹಿಳೆಯರಿಂದ ಹಣ ಪಾವತಿ ಮಾಡೋದು ಬೇಡ ಅಂತೇಳಿ ಆದೇಶ ಕೊಟ್ಟರು. ಆದೇಶ ಕೊಡಿಸಿದ್ಯಾರು?
ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು ಸಡ್ಡು ಹೊಡೆದ ಪರಿಣಾಮವಾಗಿ ಸರ್ಕಾರಕ್ಕೆ ಮೂಗು ಹಿಡಿದದ್ದು ನಾವು. ಆ ಕಾರಣಕ್ಕೆ ಇವತ್ತು ಉಚಿತವಿಲ್ಲ, ಖಚಿತವಿಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದಿದೆ. ನಾನು ಕೇಳ್ತೇನೆ siddaramaiah ನವರಿಗೆ, ಗೃಹಲಕ್ಷ್ಮಿ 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 ಅಂತೀರಲ್ಲ ನೀವು, ಗೃಹಲಕ್ಷ್ಮಿ ಇನ್ನೂ ಕೂಡ ಕರ್ನಾಟಕ ರಾಜ್ಯದ 10.5 ಲಕ್ಷ ಕುಟುಂಬದ ಮಹಿಳೆಯರಿಗೆ ಬಂದಿಲ್ಲ, ಪ್ರಥಮ ಕಂತೇ ಬಂದಿಲ್ಲ. ವಿಧಾನಸಭೆ ಚುನಾವಣೆ ಬಂದ ಕೂಡಲೇ, ಪಾರ್ಲಿಮೆಂಟ್ ಚುನಾವಣೆ ಬಂದ ಕೂಡಲೇ 3 ತಿಂಗಳು ಹೊಟ್ಟೆ ಹಾಕಿಬಿಡು. ಯಾಕೆ ಚುನಾವಣೆ ಬಂತು? ಇನ್ನು ನಿಮ್ದು ಜಿಲ್ಲಾ ಪಂಚಾಯತ್ ಚುನಾವಣೆಯವರಿಗಿಲ್ಲ ಈಗ ಗೃಹಲಕ್ಷ್ಮಿ.